Patanjali ಮಹರ್ಷಿಗಳು ಜಗತ್ತಿಗೆ ನೀಡಿದ ಯೋಗ ವಿಜ್ಞಾನವು ಇಂದು ಜಗತ್ತಿನಾದ್ಯಂತ ವಿಶ್ವ ಯೋಗ ದಿನಾಚರಣೆ ಎನಿಸಿ ಜನಪ್ರಿಯತೆಯಿಂದ ಆಚರಿಸಲ್ಪಡುತ್ತಿದೆ. ನಮ್ಮ ಪತಂಜಲಿ ಯೋಗಿಗಳಿಗೆ ನಮ್ಮ ಭಾವಪೂರ್ಣ ನಮನಗಳು. ವಿಶ್ವ ಯೋಗ ದಿನಾಚರಣೆಗೆ ತನ್ನದೇ ಆದ ವಿಶಿಷ್ಟ ಶೈಲಿಯಲ್ಲಿ ಶುಭ ಕೋರುವ ಮಹಾರಾಷ್ಟ್ರದ ಮುಂಬೈನ ಕುರ್ಲಾ ನಿವಾಸಿಯಾಗಿರುವ ಶ್ರೀಮತಿ ವೈಷ್ಣವಿ ರಾಘವೇಂದ್ರ ಶೆಣೈ ಅವರು ಮೂಲತಃ ಕಾರ್ಕಳ ತಾಲೂಕಿನವರು. ನಮ್ಮ ಕನ್ನಡ ತಾಯ್ನೆಲದ ಮಗಳು, ಕನ್ನಡತಿ. ಎರಡು ಸಾವಿರದ ಎಂಟರಲ್ಲಿ ಮಣಿಪಾಲದ ಕೆ ಎಂ ಸಿಯಲ್ಲಿ ಮಾಸ್ಟರ್ಸ್ ಇನ್ ಯೋಗಿಕ್ ಸೈನ್ಸ್ನ ಎರಡು ವರ್ಷದ ಯೋಗ ಪದವಿಯನ್ನು ಪಡೆದು ನಂತರ ಮದುವೆಯಾಗಿ ಮುಂಬೈಯನ್ನು ಸೇರಿದರು. ತನ್ನ ಪ್ರವೃತ್ತಿಯಾಗಿ ಕಲಿತ ವಿದ್ಯೆಯನ್ನು ವೃತ್ತಿಯನ್ನಾಗಿಸಿಕೊಂಡ ವೈಷ್ಣವಿಗೆ ತನ್ನ ಕುಟುಂಬದ ಹಾಗೂ ಪತಿಯ ಸಂಪೂರ್ಣ ಪ್ರೋತ್ಸಾಹ ಹಾಗೂ ಸಹಕಾರವಿದೆ. ಪತಿ ರಾಘವೇಂದ್ರ ಶೆಣೈ, ಅತ್ತೆ ಕವಿತಾ ಪ್ರಭಾಕರ್ ಶೆಣೈ ಹಾಗೂ ಮಕ್ಕಳ ಪೂರ್ಣ ಬೆಂಬಲದೊಂದಿಗೆ ವೈಷ್ಣವಿ ಕುರ್ಲಾದ ಕೊಹಿನೂರು ಮಾಲ್ನಲ್ಲಿ ತನ್ನ ವೈಷ್ಣವಿ ಡಬಲ್ ತ್ರೀ ಎಂಬ ವೈಷ್ಣವಿ ಯೋಗ ಸ್ಟುಡಿಯೋವೊಂದನ್ನು ಆರಂಭಿಸಿ ಬಹಳ ಜನಪ್ರಿಯ ಯೋಗ ಶಿಕ್ಷಕಿ ಎಂದೆನಿಸಿಕೊಂಡಿದ್ದಾಳೆ. ಜುಂಬಾ, ಏರೋಬಿಕ್ಸ್, ಏರಿಯಲ್ ಯೋಗ ಮೊದಲಾದ ಅಡ್ವಾನ್ಸ್ಡ್ ಯೋಗವನ್ನು ಕಲಿತು ತಮ್ಮ ಸ್ಟುಡಿಯೋದಲ್ಲಿ ಇದೆಲ್ಲವನ್ನೂ ಕಲಿಸುತ್ತಾರೆ. ಬಹಳ ಮೃದು ಸ್ವಭಾವದ ಆತ್ಮೀಯ ವ್ಯಕ್ತಿತ್ವದ ವೈಷ್ಣವಿಗೆ ಅಪಾರ ಸಂಖ್ಯೆಯಲ್ಲಿ ಶಿಷ್ಯರಿದ್ದಾರೆ. ಮಗಳು ಲಕ್ಷಿತಾ ಹಾಗೂ ಮಗ ತನುಷ್ ಕೂಡ ತಾಯಿಯಂತೆ ಯೋಗದಲ್ಲಿ ಪಾಲ್ಗೊಂಡಿದ್ದನ್ನು ಇಲ್ಲಿ ಕಾಣಬಹುದು. ಕನ್ನಡ ಮಣ್ಣಿನ ಮಗಳು ಮಹಾರಾಷ್ಟ್ರದಲ್ಲಿ ಜನಾನುರಾಗಿ ಯೋಗ ತರಬೇತುದಾರಳಾಗಿ ದಿನೇ ದಿನೇ ಕೀರ್ತಿ ಪಡೆಯುತ್ತಿರುವುದು ನಮಗೆ ಹೆಮ್ಮೆ ಎನಿಸುತ್ತಿದೆ. ವಿಶ್ವ ಯೋಗ ದಿನಾಚರಣೆ ಸಂದರ್ಭದ ಸಮಯದಲ್ಲಿ ಯೋಗಾಭ್ಯಾಸದಲ್ಲಿ ನಿರತರಾಗಿರುವ ವೈಷ್ಣವಿ ಮತ್ತು ಅವರ ಶಿಷ್ಯರನ್ನು ಇಲ್ಲಿ ಕಾಣಬಹುದು.
One, five, six, seven, eight, nine, ten, three, four, five, six, seven, eight, nine. Pretty counts. Ten, eleven, twelve. One, two, three, four, five, six, seven, eight, nine.
Six, seven, eight, nine, ten, two, three, four, five, six, seven, eight, nine, five, six, seven, eight, nine.
Exhale, inhale ऊपर, एक्सहेल, इनहेल ऊपर, एक्सहेल करते रहिए, इनहेल ऊपर, परफेक्ट, एक्सहेल।
ಆತ್ಮೀಯರೇ, ವಿಶ್ವ ಯೋಗ ದಿನಕ್ಕೆ ಶುಭ ಕೋರಿ ಯೋಗ ಪ್ರದರ್ಶನ ನೀಡಿದ ವೈಷ್ಣವಿಗೆ ನಮ್ಮ Krishnaarpitam ಚಾನಲ್ ಪರವಾಗಿ ಶುಭ ಹಾರೈಸೋಣ. ಯೋಗದ ಅಭ್ಯಾಸವು ನಮ್ಮ ಮನಸ್ಸು ಹಾಗೂ ದೇಹದ ಆರೋಗ್ಯವನ್ನು ಕಾಪಾಡುತ್ತದೆ. ಸದಾ ಲವಲವಿಕೆಯಿಂದಿರಲು ನಿಯಮಿತವಾದ ಯೋಗಾಭ್ಯಾಸವು ನಮ್ಮ ಬದುಕಿನಲ್ಲಿ ಬಹಳಷ್ಟು ಪರಿಣಾಮ ಬೀರುವುದರಿಂದ ಎಲ್ಲರೂ ಯೋಗಾಭ್ಯಾಸವನ್ನು ತಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಂಡರೆ ಬಹಳ ಉತ್ತಮ.
ನನ್ನ Krishnaarpitam ಚಾನಲ್ ವೀಕ್ಷಿಸುವ ನಿಮಗೆಲ್ಲರಿಗೂ ವಿಶ್ವಯೋಗ ದಿನಾಚರಣೆಯ ಶುಭಾಶಯಗಳು. ಈ ಯೋಗದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಹಂಚಿಕೊಳ್ಳಿರಿ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು. ಶುಭವಾಗಲಿ.